ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ಭಾರತ ಇತಿಹಾಸ ಅನ್ನುವಂಥ ಒಂದು ಪಾಠದ ಬಗ್ಗೆ ಅಭ್ಯಾಸ ಮಾಡೋಣ. ಇತಿಹಾಸ ಅಂತಂದರೆ ಬೇಸಿಕ್ಕಿಂದ ಹೋಗೋಣ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ. Okay, let's go. Bharat ಇತಿಹಾಸ. ನಮ್ಮ ಭಾರತ ದೇಶಕ್ಕೆ ಹಲವಾರು ಹೆಸರುಗಳಿದ್ದಾವೆ. ಸೊ ಅದರಲ್ಲಿ ಭರತವರ್ಷ, ಭರತಖಂಡ, ಭಾರತ, ಜಂಬೂದ್ವೀಪ, ಹಿಂದೂಸ್ತಾನ್, ಇಂಡಿಯಾ ಅಂತ ಈ ರೀತಿ ಎಲ್ಲ ಕರೀತಾರೆ. ಸೊ ಯಾವ ಮೂಲಗಳಿಂದ ಈ ಹೆಸರುಗಳು ಬಂತು ಅನ್ನೋದನ್ನ ಸ್ವಲ್ಪ ನೋಡೋಣ. ಸ್ವೀಟ್ ಆ್ಯಂಡ್ ಶಾರ್ಟ್ ಫಾಸ್ಟ್ ಆಗೋಣ. ಉಪಖಂಡದ ಉತ್ತರ ಭಾಗ ಆರ್ಯವರ್ತ, ಆರ್ಯರ ನಾಡು ಅಂತಂದರೆ ಈ ಭಾರತದಲ್ಲಿ ಉತ್ತರ ಭಾಗ ಮತ್ತು ದಕ್ಷಿಣ ಭಾಗ ಅಂತಿದೆ. ಉತ್ತರ ಭಾಗದಲ್ಲಿ ಆರ್ಯವರ್ತ ಅಂದ್ರೆ ಆರ್ಯರ ನಾಡಿತ್ತು ಅನ್ನುವಂಥದ್ದು ಒಂದು ಕಲ್ಪನೆ ಮೂಲಕ ಅದನ್ನು ಆರ್ಯರ ನಾಡು, ಅದಕ್ಕೋಸ್ಕರ ಅದನ್ನು ಭರತವರ್ಷ ಅಂತ ಕರೀತಾರೆ. ದಕ್ಷಿಣ ಭಾಗವನ್ನು ದಕ್ಷಿಣಾಪಥ ಅಂತ ಕರೀತಾರೆ. ಮಹಾಭಾರತದಲ್ಲಿ ಉಲ್ಲೇಖ ಆಗಿರುವಂಥದ್ದು ಏನು ಅಂತಂದರೆ, ದುಷ್ಯಂತ ಮತ್ತು ಶಕುಂತಲೆಯಿಂದ ಒಬ್ಬ ಮಗ ಜನಿಸ್ತಾನೆ, ಆತನ ಹೆಸರು ಭರತ. ಆತನಿಂದಾಗಿ ಭರತಖಂಡ, ಭರತವರ್ಷ ಮತ್ತು ಭಾರತ ಅನ್ನುವಂಥ ಹೆಸರು ಬಂತು ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ನಂತರದಲ್ಲಿ ಹಿಂದೂ, ಬೌದ್ಧ, ಜೈನ ಪರಂಪರೆ ಪ್ರಕಾರ ಜಂಬೂದ್ವೀಪ ಅನ್ನುವಂಥದ್ದು ಹೇಗೆ ಬಂತು ಅಂತಂದರೆ, ಜಂಬೂ ಹಣ್ಣನ್ನು ಹೋಲುವುದರಿಂದ ಭಾರತಕ್ಕೆ ಜಂಬೂದ್ವೀಪ ಅನ್ನುವಂಥ ಹೆಸರು ಬಂತು. ಇನ್ನು ಇಂಡಿಯಾ ಅನ್ನುವಂಥ ಹೆಸರು ಹೇಗೆ ಬಂತು ಅನ್ನೋದನ್ನು ನೋಡೋದಾದ್ರೆ, ಇಂಡಿಯಾ ಇದು ಗ್ರೀಕ್ನ ಇಂಡಸ್ ಅನ್ನುವಂಥ ಒಂದು ಪದದಿಂದ ಬಂದಿದೆ. ಸೊ ಸಿಂಧೂ ನದಿಗೆ ಈ ಪದದ ಬಳಕೆಯಿಂದಾಗಿ ಇಂಡಿಯಾ ಅನ್ನುವಂಥದ್ದು ಬಂದಿದೆ. ಸಿಂಧೂ ನದಿಗೆ ಗ್ರೀಕ್ನಲ್ಲಿ ಇಂಡಸ್ ಅಂತ ಕರಿತಿದ್ದು, ಇಂಡಸ್ ಹೋಗಿ ಇಂಡಿಯಾ ಆಗಿದೆ. ಪರ್ಷಿಯನ್ನರು ಸಿಂಧೂ ನದಿಯನ್ನ ಹಿಂದೂ ನದಿ ಅಂತ ಕರಿತಾ ಇದ್ರು. ಸೊ ಹೀಗಾಗಿ ಅದಕ್ಕೆ ಹಿಂದೂಸ್ತಾನ್ ಅನ್ನುವಂಥ ಹೆಸರು ಬಂದಿದೆ. ಸೊ ಈ ರೀತಿ ಹೆಸರುಗಳು ಬಂದಿದ್ದಾವೆ. ಸೊ ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವ ಯಾವ ರೀತಿ ಇತ್ತು ಅನ್ನೋದನ್ನ ನಾವು ನೋಡೋದಾದ್ರೆ, ಬನ್ನಿ ಇಲ್ಲಿ ನೋಡೋಣ. ಒಂದು ಭೌಗೋಳಿಕವಾಗಿರ್ತಕ್ಕಂಥ ಒಂದು ಲಕ್ಷಣಗಳು ಬರ್ತವೆ. ಅವುಗಳು ಯಾವ್ಯಾವುದು? ಸಾಮಾನ್ಯವಾಗಿ ನಾವು ಪ್ರೈಮರಿ ಸ್ಕೂಲಲ್ಲಿ ಓದ್ಕೊಂಡು ಬಂದಿರ್ತೀವಿ ಏನಂತ, ಹಿಮಾಲಯದ ಪರ್ವತಗಳು, ಹಿಮಾಲಯ ಉತ್ತರದಲ್ಲಿ ಹಿಮಾಲಯ ಪರ್ವತಗಳಿದ್ದಾವೆ. ಆಮೇಲೆ ನಂತರದಲ್ಲಿ ಉತ್ತರದ ಆ ಪರ್ವತದ ಕೆಳಗಡೆ ಬರುವಂಥದ್ದು ಉತ್ತರದ ಬಯಲು ಪ್ರದೇಶ. ಅನಂತರದಲ್ಲಿ ಇತ್ತ ರಾಜಸ್ಥಾನಕ್ಕೆ ಬಂದರೆ ಮರುಭೂಮಿ ಪ್ರದೇಶ ಇದೆ. ನಂತರದಲ್ಲಿ ದಕ್ಷಿಣ ಭಾಗಕ್ಕೆ ಮತ್ತು ಉತ್ತರದ ಮೇರು ಪರ್ವತದ ಭೂಮಿಯಲ್ಲಿ ಪರ್ವತದಲ್ಲಿ ವಿಂಧ್ಯ ಪರ್ವತ, ಅರಾವಳಿ ಪರ್ವತಗಳು, ಸಹ್ಯಾದ್ರಿ ಪರ್ವತಗಳು ಅಂತ ಬರ್ತಿದ್ದಾವೆ. And the next one is that ದಕ್ಷಿಣ ಪ್ರಸ್ಥಭೂಮಿ, ದಕ್ಷಿಣ ಭಾಗ ಇರುವಂಥದ್ದು ದಕ್ಷಿಣ ಪ್ರಸ್ಥಭೂಮಿ ಇರುವಂಥದ್ದು. ನಂತರದಲ್ಲಿ ಈ ಪೂರ್ವ ಮತ್ತು ಪಶ್ಚಿಮದ ಕಡೆ ಕರಾವಳಿ ತೀರಗಳು ಎರಡು ಬರ್ತಿದ್ದಾವೆ.
ಕರಾವಳಿ. ನೆಕ್ಸ್ಟ್ ಒನ್, ನಾವುಗಳು ಇವಾಗ ಉತ್ತರದ ಕಣಿವೆಗಳು ಅನ್ನುವಂಥ ಒಂದು ಟಾಪಿಕ್ ಹೋಗೋಣ. ಎಂದು ಉತ್ತರದ ಕಣಿವೆಗಳು, ಉತ್ತರದಲ್ಲಿ ಪ್ರಮುಖವಾಗಿ ಎರಡು ಕಣಿವೆಗಳು ಬರ್ತವೆ. ಆ ಎರಡು ಕಣಿವೆಗಳ ಮೂಲಕ ವಿದೇಶಿಯರು ದಾಳಿಯನ್ನು ಮಾಡ್ತವೆ. ಹಾಗಾದ್ರೆ ಅವು ಎರಡು ಕಣಿವೆಗಳು ಯಾವುದು ಅಂತ ನೋಡೋದಾದ್ರೆ, ಮೊದಲನೇದು ಖೈಬರ್, ಎರಡನೇದು ಬೋಲಾನ್ ಅನ್ನುವಂಥದ್ದು. ವ್ಯಾಪಾರಕ್ಕಂತ ವಿದೇಶಿಯರು ಈ ಒಂದು ಕಣಿವೆಗಳ ಮೂಲಕ ಭಾರತಕ್ಕೆ ಬರ್ತಾರೆ. ಸೊ ಭಾರತಕ್ಕೆ ಬಂದ್ಬಿಟ್ಟು ಅಲ್ಲಿ ದಾಳಿಯನ್ನು ಶುರು ಮಾಡ್ಕೊಳ್ತಾರೆ. ನೆಕ್ಸ್ಟ್ ಒಂದು ಬರುವಂಥದ್ದು ಭಾರತೀಯ ಇತಿಹಾಸದ ವಿಶಿಷ್ಟ ಲಕ್ಷಣಗಳು. ಲಕ್ಷಣಗಳು ಯಾವ ರೀತಿ ಇದಾವೆ ಅನ್ನುವಂಥದ್ದು. ನಾಗರಿಕತೆ, ಇಲ್ಲಿ ಈಜಿಪ್ಟಿನ ನಾಗರಿಕತೆ ಯಾವ ರೀತಿನೋ ಅದೇ ರೀತಿ ಸಿಂಧು ಮತ್ತು ಸಿಂಧು, ಹರಪ್ಪ, ಮೊಹೆಂಜೊದಾರೋ ಈ ರೀತಿ ನಾಗರಿಕತೆಯನ್ನು ಹೊಂದಿದೆ. ಇದು ಸಂಸ್ಕೃತಿಗಳ ನಿರಂತರತೆಯನ್ನು ಕೂಡ ಹೊಂದಿದೆ. ಸ್ತರಬದ್ಧವಾಗಿರ್ತಕ್ಕಂಥ ವಿಕಾಸವನ್ನು ಹೊಂದಿದೆ. ವಿದೇಶಿಯರು ದಾಳಿ ಮಾಡ್ತಾರೆ. ಹಾಗಾದರೆ ಯಾವ ವಿದೇಶಿಯರು? ಗ್ರೀಕರು, ಪರ್ಷಿಯನರು, ಹೂಣರು, ಶಕರು, ಅರಬ್ಬರು, ಟರ್ಕರು, ಕುಶಾನರು, ಅಫ್ಘಾನರು ಇವರೆಲ್ಲರೂ ದಾಳಿ ಮಾಡ್ತಾರೆ. ಅನಂತರದಲ್ಲಿ ಬರುವಂಥದ್ದು ನೆಕ್ಸ್ಟ್ ಲಕ್ಷಣ ಯಾವುದು ಅಂತಂದ್ರೆ ಪ್ರಬಲ ಮತ್ತು ಸಹಿಷ್ಣುತಾ ಭಾವದ ಹಿಂದೂ ಧರ್ಮ. ಅದಕ್ಕೆ ಏನಂತ ಕರಿತೀವಿ? ವಸುದೈವ ಕುಟುಂಬಕಂ, ಇಡೀ ಪ್ರಪಂಚವೇ ಒಂದು ಕುಟುಂಬ ಇದ್ದ ಹಾಗೆ ಅನ್ನುವಂಥದ್ದು. ಸರ್ವಜನ ಸುಖಿನೋ ಭವಂತು, ಎಲ್ಲರೂ ಆರಾಮಾಗಿರ್ಬೇಕು ಅನ್ನುವಂಥದ್ದು. ಅನಂತರದಲ್ಲಿ ವಿಶ್ವ ಪರಂಪರೆಗೆ ಒಳಪಟ್ಟ ಪ್ರದೇಶಗಳು ಕೂಡ ನಮ್ಮ ಭಾರತದಲ್ಲಿರ್ತವೆ. ಪ್ರಮುಖವಾಗಿ ಇವಾಗ 14, ಮತ್ತೆ ಜಾಸ್ತಿ ಆಗಿರಬಹುದು. ಪ್ರಮುಖವಾಗಿ ಯಾವ್ಯಾವುದು ಅನ್ನುವಂಥದ್ದನ್ನು ನಾವಿಲ್ಲಿ ನೋಡೋಣ. ಪ್ರಮುಖವಾಗಿ ನೋಡೋದಾದರೆ ಮೊದಲನೇದಾಗಿ ಖಜುರಾಹೋ ಅನ್ನುವಂಥದ್ದು, ಖಜುರಾಹೋ. ಅನಂತರದಲ್ಲಿ ಎರಡನೇದು ರಾಜಸ್ಥಾನದ ಗಿರಿದುರ್ಗಗಳು, ಕೋನಾರ್ಕ್ ಸೂರ್ಯ ದೇವಾಲಯ ಬರುತ್ತೆ, ತಾಜ್ ಮಹಲ್ ಪ್ರಪಂಚದ ಏಳನೇ ಅದ್ಭುತ, ಜಂತರ್ ಮಂತರ್, ಗಯಾ, ಸಾಂಚಿ, ಸಾಂಚಿಯಲ್ಲಿ ಸಾಂಚಿ ಸ್ತೂಪ ಇರುವಂಥದ್ದು ಅಶೋಕ್. ಅನಂತರದಲ್ಲಿ ಅಜಂತ ಎಲ್ಲೋರ ಗುಹೆಗಳು, ಹಂಪಿ, 50ರ ನೋಟಿನಲ್ಲಿ ಇರುತ್ತಲ್ಲ ಹಂಪಿ, ಅದೇ ವಿಜಯನಗರ ಅರಸರ ಒಂದು ಏನು ರಾಜಧಾನಿ ಐಹೊಳೆ, ಪಟ್ಟದಕಲ್ಲು, ಮಧುರೈ, ಕಂಚಿ, ಇವುಗಳು ಏನು ಅಂತಂದ್ರೆ ವಿಶ್ವ ಪರಂಪರೆಗೆ ಒಳಪಟ್ಟು ರಕ್ಷಣೆಗೆ ಒಳಪಟ್ಟಿರ್ತವೆ. ಅನಂತರದಲ್ಲಿ ಬರುವಂಥದ್ದು ಎಂದು ಮಹಾಬಲಿಪುರಂ, ಇದು ಕೂಡ ಹೌದು. ಗೋವಾದ ಚರ್ಚ್ಗಳು ಇಟಿಸಿ ಮುಂತಾದವುಗಳಿದ್ದಾವೆ. ಪ್ರಾಚೀನ ವಿಶ್ವವಿದ್ಯಾಲಯಗಳು ನಮ್ಮ ಭಾರತದಲ್ಲಿ ಇರುವಂಥದ್ದು ನಳಂದ, ತಕ್ಷಶಿಲಾ, ಉಜ್ಜಯಿನಿ, ಪ್ರಯಾಗ, ವಿಕ್ರಮಶಿಲಾ, ಕಾಶಿ, ಕಾಂಚಿ ಮುಂತಾದವು. ಸ್ನೇಹಿತರೆ, ನೆಕ್ಸ್ಟ್ ಬರುವಂಥದ್ದು ಏನು ಅಂತಂದ್ರೆ ವಿದೇಶಿಯರ ಆಕರ್ಷಣೆಯ ಕೇಂದ್ರವಾಗಿ ಭಾರತ ಅನ್ನುವಂಥದ್ದು.
ವಿವಿಧತೆಯಲ್ಲಿ ಏಕತೆ, ಭೌಗೋಳಿಕ ವೈವಿಧ್ಯತೆ, ಜನಾಂಗೀಯ ಮತ್ತು ಭಾಷಾ ವೈವಿಧ್ಯತೆ, ಆಡಳಿತಾತ್ಮಕ ಏಕತೆ, ಸಾಮಾಜಿಕ ಮತ್ತು ಧಾರ್ಮಿಕ ವೈವಿಧ್ಯತೆ, ಏಕರೂಪ ಶಿಕ್ಷಣ ಮತ್ತು ಸಾಹಿತ್ಯ, ಆರ್ಥಿಕ ವೈವಿಧ್ಯತೆ, ಧಾರ್ಮಿಕ ಮತ್ತು ಸಾಮಾಜಿಕ ಆಚರಣೆ, ಈ ರೀತಿ ಸಾಕಷ್ಟು ಬರ್ತಾ ಇದ್ದಾವೆ. ಸೊ ಅವುಗಳೆಲ್ಲವೂ ಕೂಡ ಒಂದು ಲಕ್ಷಣವನ್ನು ಹೊಂದಿದ್ದಾವೆ. ಮುಖ್ಯವಾಗಿರ್ತಕ್ಕಂಥ ಅಂಶಕ್ಕೆ ಬರೋಣ. ಏನು ಅಂತಂದ್ರೆ ಇತಿಹಾಸದ ಮೂಲಾಧಾರಗಳು ಪ್ರಮುಖವಾಗಿರ್ತಕ್ಕಂಥ ಘಟ್ಟ. ಸೊ ಇತಿಹಾಸವನ್ನು ಸೂಚಿಸಲಿಕ್ಕೆ ನಮಗೆ ಎರಡು ಆಧಾರಗಳು ಬೇಕು. ಒಂದು ಪ್ರಾಕ್ತನ, ಇನ್ನೊಂದು ಸಾಹಿತ್ಯ. ಪ್ರಾಕ್ತನ ಅಥವಾ ಪುರಾತತ್ವ. ಪ್ರಾಕ್ತನ ಅನ್ನುವಂಥದ್ದಕ್ಕೆ ಹೋಗೋಣ. ಪ್ರಾಚೀನ ಮಾನವರು ಜೀವನ ಮತ್ತು ಚಟುವಟಿಕೆಗಳ ಅವಶೇಷಗಳನ್ನು ನಾವೇನಂತ ಕರಿತೀವಿ? ಪ್ರಾಕ್ತನ ಆಧಾರಗಳು ಅಂತ ಕರಿತೀವಿ. ಹಾಗಾದ್ರೆ ಯಾವುದದು? ನಾಣ್ಯಗಳು, ಮುದ್ರೆಗಳು, ಆಭರಣಗಳು, ಸಲಕರಣೆಗಳು, ಶಾಸನಗಳು, ಕಟ್ಟಡಗಳು, ಚಿತ್ರಗಳು, ಆಯುಧಗಳು, ಪಳಿಯುಳಿಕೆಗಳು, ಮಣ್ಣಿನ ಮೂರ್ತಿಗಳು, ಗೃಹ ಉಪಯೋಗ ವಸ್ತುಗಳು, ಮಡಕೆಗಳು, ಇವುಗಳೆಲ್ಲವೂ ಏನು ಅಂತಂದ್ರೆ ಪ್ರಾಕ್ತನ ಒಂದು ಮೂಲಾಧಾರಗಳು. ಸೊ ಹೇಗೆ ಇವನ್ನೆಲ್ಲ ಕಂಡುಕೊಳ್ತಾರೆ? ಒಂದನೇದು ಉತ್ಖನನ ಅನ್ನುವಂಥದ್ದು ಬರುತ್ತೆ. ಉತ್ಖನನ ಅಂತಂದ್ರೆ ಏನು? ವೈಜ್ಞಾನಿಕವಾಗಿ ಭೂಮಿಯನ್ನ ಅಗೆಯೋದನ್ನ ನಾವು ಉತ್ಖನನ ಅಂತ ಕರಿತೀವಿ. ಸಿಂಧೂ ನಾಗರಿಕತೆ ಅಧ್ಯಯನಕ್ಕೆ ಏಕಮಾತ್ರ ಆಧಾರ ಆಗಿರುವಂಥದ್ದು ಯಾವುದು ಅಂತ ಉತ್ಖನನ. ಯಾವ್ಯಾವ ಪ್ರದೇಶದಲ್ಲಿತ್ತು? ಚಂದ್ರಗಿರಿ, ತಿರುನೆಲ್ವೇಲಿ, ಮಧುರೈ, ಅರ್ಕೆಮೇಡು, ತಕ್ಷಶಿಲಾ, ಗಯಾ, ಪಾಟ್ಲಿಪುತ್ರ ಮತ್ತು ಹಂಪಿ ಅನ್ನುವಂಥ ಪ್ರದೇಶದಲ್ಲಿ. ಇನ್ನು ನೆಕ್ಸ್ಟ್ ಬರುವಂಥದ್ದು ಯಾವುದು ಅಂತಂದ್ರೆ ಉತ್ಖನನದ ವೈಜ್ಞಾನಿಕ ಪರೀಕ್ಷೆಗೆ ಬಳಸುವ ವಿಧಾನಗಳು. ಅನೇಕ ಒಂದು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಉತ್ಖನನವಾಗಿ ವೈಜ್ಞಾನಿಕವಾಗಿ ಇದು ಇಂಥದ್ದೇ ವಸ್ತು, ಇದು ಯಾವ ಒಂದು ಇದಕ್ಕೆ ಸೇರ್ಕೊಂಡಿದೆ, ಯಾವ ಇಸ್ವಿಗೆ ಸೇರ್ಕೊಂಡಿದೆ ಅಂತ ಒಂದು ಅಂದಾಜನ್ನ ಮಾಡಲಿಕ್ಕೆ ಇರುವಂಥ ವೈಜ್ಞಾನಿಕ ವಿಧಾನಗಳು ಯಾವ್ದಾದ್ರು ಕಾರ್ಬನ್ 14 ಅನ್ನುವಂಥದ್ದು. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಇತ್ತೀಚೆಗೆ ಶಿವಲಿಂಗ ಒಂದು ಸಿಕ್ಕಿತ್ತು ನಮ್ಮ ದೇಶದಲ್ಲಿ. ಪ್ರಾಚೀನತೆ ಇದು ಯಾವ ಪ್ರಾಚೀನಕ್ಕೆ ಒಳಪಟ್ಟಿತ್ತು ಅಂದಾಜಿನ ಒಂದು ಇಸ್ವಿ ನೋಡಲಿಕ್ಕೆ ಅವಾಗ ಕಾರ್ಬನ್ 14 ಅನ್ನುವಂಥದ್ದನ್ನ ವೈಜ್ಞಾನಿಕ ವಿಧಾನ ಬಳಸಿದಾಗ ಮಾತ್ರ ಅದು ನಮಗೆ ತಿಳಿಯುವಂಥದ್ದು. ಅನಂತರದ ಸೆಕೆಂಡ್ ಒನ್ ಬಂದ್ಬಿಟ್ಟು ಪೊಟ್ಯಾಷಿಯಂ ವಿಧಾನ. ಕಾರ್ಬನ್ 14 ಅನ್ನೋದು ಪ್ರಾಚೀನತೆಯನ್ನು ಕಂಡುಹಿಡಿಯಲಿಕ್ಕೆ ಅನೇಕ ಎಕ್ಸಾಮ್ಗಳು ಕೇಳಿದರೆ ಕಾರ್ಬನ್ 14, ಇನ್ನೊಂದು ಪೊಟ್ಯಾಷಿಯಂ ವಿಧಾನ ಹೆಚ್ಚು ಬಳಕೆಯಲ್ಲಿರುವಂಥದ್ದು ಕಾರ್ಬನ್ 14. ನೆಕ್ಸ್ಟ್ ಒಂದು ಸ್ಮಾರಕಗಳು ಬರ್ತವೆ, ನಿವೇಶನಗಳು ಮತ್ತು ರಚನೆಗಳು, ಕೋಟೆಗಳು, ಅರಮನೆಗಳು, ಗುಹೆಗಳು, ಗುಡಿಗಳು, ಬಸದಿಗಳು, ಮೂರ್ತಿಗಳು, ಸ್ತೂಪಗಳು, ಇವುಗಳೆಲ್ಲವೂ ಏನು ಅಂತಂದ್ರೆ ಸ್ಮಾರಕಗಳು ಅಲ್ಲಿ ಬರುವಂಥದ್ದು. ಇನ್ನು ನಾಣ್ಯಗಳು ಅಂತಂದ್ರೆ ನಿಮ್ಗೆ ಗೊತ್ತಿರುತ್ತೆ, ವರ್ಣಚಿತ್ರಗಳು, ಮನುಷ್ಯರಿಗೆ ಬರೆದಿರ್ತಕ್ಕಂಥ ಬಣ್ಣ ಬಣ್ಣ ಹಾಕಿ ತೆಗೆದಿರ್ತಕ್ಕಂಥ ಚಿತ್ರಗಳು. ನೆಕ್ಸ್ಟ್ ಒನ್ ಶಾಸನಗಳು.
ಶಾಸನ ಅಂತಂದರೆ ರಾಜ ಮಹಾರಾಜರುಗಳು ತಮ್ಮ ಸಾಧನೆ ಬಗ್ಗೆ ಬರೆದಿಟ್ಟಿರುವಂಥದ್ದು ಕಲ್ಲಿನ ಮೇಲೆ. ಒರಿಸ್ಸಾದ ಹಾತಿಗುಂಪಾದ ಖಾರವೇಲನ ರಾಜನ ಶಿಲಾಶಾಸನ ಏನು ತಿಳಿಸುತ್ತೆ ಅಂತಂದರೆ ಖಾರವೇಲನ ವಿಜಯಗಳು, ದಿಗ್ವಿಜಯಗಳ ಬಗ್ಗೆ ತಿಳಿಸುತ್ತೆ. ಅದೇ ರೀತಿ ನಮಗೆ ನೆನಪಿಗೆ ಬರುವಂಥದ್ದು ಅಶೋಕನ ಶಿಲಾಶಾಸನಗಳು ಹೆಚ್ಚು ನಮಗೆ ನೆನಪಿಗೆ ಬರುವಂಥದ್ದು. ಅಲಹಾಬಾದ್ ಸ್ತಂಭ ಶಾಸನ ಸಮುದ್ರಗುಪ್ತನ ಸಾಧನೆಗಳ ಬಗ್ಗೆ ತಿಳಿಸುತ್ತೆ. ಈ ಉದಾಹರಣೆಗಳಷ್ಟೇ. ಆ ನಂತರದಲ್ಲಿ ಸಾಹಿತ್ಯಾಧಾರಗಳ ಬಗ್ಗೆ ನೋಡೋಣ. ಸಾಹಿತ್ಯಾಧಾರಗಳು ಏನಿದು? ಒಂದು ದೇಶಿ ಸಾಹಿತ್ಯ, ಇನ್ನೊಂದು ವಿದೇಶಿ ಸಾಹಿತ್ಯ. ದೇಶಿ ಸಾಹಿತ್ಯ ಅಂತಂದ್ರೆ ನಮ್ಮ ದೇಶದವರು ಬರ್ತಕ್ಕಂಥ ಪುಸ್ತಕಗಳು. ವಿದೇಶಿ ಸಾಹಿತ್ಯ ಅಂತಂದ್ರೆ ವಿದೇಶಿ ಸಾಹಿತಿಗಳು ಬರ್ತಿರ್ತಕ್ಕಂಥ ಸಾಹಿತ್ಯ. ಫಾರ್ ಎಕ್ಸಾಂಪಲ್, ಅಶ್ವಘೋಷ ಒಂದು ಪುಸ್ತಕವನ್ನು ಬರೀತಾನೆ. ಯಾವುದು? ಬುದ್ಧ ಚರಿತ. ಅನೇಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಸೊ ಅಶ್ವಘೋಷ ಬುದ್ಧ ಚರಿತ. ಸೊ ಇವುಗಳನ್ನೆಲ್ಲ ಹೆಂಗೆ ನೆನಪಿಟ್ಟುಕೊಳ್ಬೇಕು ಅಂತಂದ್ರೆ, ಆ ಪುಸ್ತಕದಲ್ಲಿ ಯಾವ್ದಾರ ಒಂದು ವಿಷಯವನ್ನು ಕುರಿತಾಗಿದೆ ಅನ್ನುವಂಥದ್ದನ್ನು ನಮ್ಗೆ ತಿಳ್ಕೊಂಡಿದ್ದೆ ಆದಲ್ಲಿ ಅದು ನಮಗೆ ಜಾಸ್ತಿ ಹೊತ್ತು ನೆನಪುಳಿಯುತ್ತೆ. ಅಶ್ವಘೋಷನ ಬುದ್ಧ ಚರಿತ ಅನ್ನುವಂಥದ್ದು ಬುದ್ಧನ ಬಗ್ಗೆ ಇರಬಹುದು. ಅಶ್ವಘೋಷ ಅನ್ನುವಂಥದ್ದು ಬರೀತಾನೆ. ಬಾಣಭಟ್ಟನ ಹರ್ಷ ಚರಿತ, ಹರ್ಷನ ಸಾಧನೆಗಳನ್ನ ಬರೀತಾನೆ. ಯಾರು? ಬಾಣಭಟ್ಟ. ಚಾಂದ್ ಬರ್ದಾಯಿ ಪೃಥ್ವಿರಾಜ ರಾಸು ಅಂತಂದ್ರೆ ಪೃಥ್ವಿರಾಜನ ಬಗ್ಗೆ ಬರೀತಾನೆ. ಬಿಲ್ಲನ ವಿಕ್ರಮಾಂಕ ದೇವ ಚರಿತ, ಕಲ್ಯಾಣನ ರಾಜತರಂಗಿಣಿ. ಈ ಕಲ್ಯಾಣನ ರಾಜತರಂಗಿಣಿ ಅನ್ನುವಂಥದ್ದು ಕಾಶ್ಮೀರವನ್ನು ಕುರಿತಾಗಿರ್ತಕ್ಕಂಥ ಪುಸ್ತಕ. ಆಗಿನ ಕಾಶ್ಮೀರ ಯಾವ ರೀತಿ ಇತ್ತು, ಹೇಗಿತ್ತು ಅನ್ನೋದ್ರ ಬಗ್ಗೆ ನಾವಿಲ್ಲಿ ನೋಡಬಹುದಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ಒನ್ ಕಾಳಿದಾಸ. ನಮಗೆ ಗೊತ್ತಿರುವಂಥದ್ದೇ ರಘುವಂಶ, ಮಾಳವಿಕಾಗ್ನಿಮಿತ್ರ. ಈ ಥರದ ಒಂದು ಐದು ಪುಸ್ತಕಗಳಿದ್ದಾವೆ. ಐದು ಪುಸ್ತಕಗಳನ್ನ ನೆನಪಿಟ್ಕೊಂಡಿದ್ರೆ ಸಾಕು. ಈತನಿಗೆ ಸಂಬಂಧಪಟ್ಟತಕ್ಕಂಥ ಯಾವುದೇ ಒಂದು ಪ್ರಶ್ನೆಯನ್ನು ಕೇಳಿದರೆ ನಾವು ಈಸಿಯಾಗಿ ಬರಬಹುದು. ಕಾಳಿದಾಸ, ರಘುವಂಶ, ಮಾಳವಿಕಾಗ್ನಿಮಿತ್ರ, ಶಕುಂತಲೆ ಅನ್ನುವಂಥದ್ದನ್ನು ಬರೀತಾನೆ. ನೆಕ್ಸ್ಟ್ ಒನ್ ವಿಶಾಖದತ್ತರ ಮುದ್ರಾ ರಾಕ್ಷಸ. ವಿಶಾಖದತ್ತರ ಮುದ್ರಾ ರಾಕ್ಷಸ, ಕೌಟಿಲ್ಯ ಅರ್ಥಶಾಸ್ತ್ರ, ಪಾಣಿನಿಯ ಮಹಾಭಾಷ್ಯ, ಪತಂಜಲಿ ಅಷ್ಟಾಂಗ ಯೋಗ. ಅಂತಂದ್ರೆ ದೇಶೀಯವಾಗಿ ದೇಶೀಯ ಸಾಹಿತ್ಯಗಳು ಬರ್ತಕ್ಕಂಥ ಪುಸ್ತಕಗಳಿಗೆ ದೇಶೀಯ ಸಾಹಿತ್ಯ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ಮೆಗಾಸ್ತನೀಸ್ನ ಇಂಡಿಕಾ ಗ್ರಂಥ. ಇವೆಲ್ಲವೂ ಕೂಡ ವಿದೇಶಿ ಸಾಹಿತ್ಯ. ಮೆಗಾಸ್ತನೀಸ್ ಎಲ್ಲ ಯಾರು? ಇಂಡಿಕಾ ಗ್ರಂಥ ಯಾಕೆ ಬರೀತಾನೆ ಇವನು? ಇವನು ಮೌರ್ಯ, ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿ ಬಂದಿರ್ತ ಗ್ರೀಕ್ದಿಂದ ಬಂದಿರ್ತಾನೆ, ಗ್ರೀಕ್ ರಾಯಭಾರಿ. ಈತ ಒಂದು ಪುಸ್ತಕವನ್ನು ಬರ್ತಾನೆ, ಇಂಡಿಕಾ ಅನ್ನುವಂಥದ್ದು. ಟಾಲೆಮಿಯ ಜಿಯೋಗ್ರಫಿ, ವಾಣಿಜ್ಯ ಸಂಬಂಧವನ್ನು ತಿಳಿಸುವಂಥದ್ದು. ಅನಾಮಿಕ್ ಅನ್ನುವಂಥ ಬರ್ತದೆ. The Periplus of Erythraean Sea ಅನ್ನುವಂಥದ್ದು. ಪ್ಲೀನಿಯ ನ್ಯಾಚುರಲ್ ಹಿಸ್ಟೋರಿಯಾ, ಭಾರತ ಮತ್ತು ರೋಮನ್ ಸಂಬಂಧದ ಬಗ್ಗೆ ತಿಳಿಸಿಕೊಡುತ್ತೆ. 5ನೇ ಶತಮಾನದಲ್ಲಿ ಇಬ್ಬರು ಬರ್ತಾರೆ. ಫಾಹಿಯಾನ್, ಈತ ಅಶೋಕನ ಅರಮನೆ ಮತ್ತು ವಿವಿಧ ನಗರಗಳು, ಗುಪ್ತರ ಬಗ್ಗೆ ವಿವರಣೆಯನ್ನು ಕೊಡ್ತಾನೆ. ಅನಂತರದ 7ನೇ ಶತಮಾನದಲ್ಲಿ ಬರ್ತಾನೆ ಚೀನಾದವನು ಹುಯೆನ್ ತ್ಯಾಂಗ್, ಸಿ ಯುಕಿ ಅನ್ನುವಂಥ ಪುಸ್ತಕವನ್ನು ಬರೀತಾನೆ. ಹರ್ಷವರ್ಧನ ಆಸ್ಥಾನಕ್ಕೆ ಭೇಟಿ ಕೊಟ್ಟಿರ್ತಾನೆ ಮತ್ತು ಇಮ್ಮಡಿ ಪುಲಿಕೇಶಿ ಆಸ್ಥಾನಕ್ಕೆ ಕೂಡ ಭೇಟಿಯನ್ನು ಕೊಟ್ಟಿರ್ತಾನೆ. ನೆಕ್ಸ್ಟ್ ಒನ್ ಇತ್ ಸಿಂಗ್ ಅನ್ನುವಂಥವ್ನು ಬರ್ತಾನೆ 7ನೇ ಶತಮಾನದಲ್ಲಿ. ರಾಜಗೃಹ, ಕಾಶಿ, ನಳಂದ ಕುರಿತು ಮಾಹಿತಿಯನ್ನು ಇರುವಂಥ ಪುಸ್ತಕವನ್ನು ಬರೆದಿರ್ತಾನೆ. ಫಿರ್ದೋಶಿ ಶಹನಾಮ ಅನ್ನುವಂಥ ಪುಸ್ತಕವನ್ನು ಬರೆದಾನೆ. ಬಾಬರ್, ಬಾಬರ್ ನಾಮ, ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಬಾಬರ್ ತನ್ನ ಆತ್ಮಚರಿತ್ರೆಯನ್ನು ತಾನೇ ಬರ್ಕೊಳ್ತಾನೆ, ಬಾಬರ್ ನಾಮ ಅನ್ನುವಂಥದ್ದು. ಜಹಾಂಗೀರ್ನು ಕೂಡ ಅಷ್ಟೇ, ಜಹಾಂಗೀರ್ ನಾಮ ಅನ್ನುವಂಥದ್ದನ್ನು ಪುಸ್ತಕವನ್ನು ಬರೆದಿರ್ತಾನೆ. ಅಬುಲ್ ಫಜಲ್ ಅಕ್ಬರ್ ನಾಮ ಅನ್ನುವಂಥ ಒಂದು ಪುಸ್ತಕವನ್ನು ಬರೀತಾನೆ. ಸ್ನೇಹಿತರೆ, ಇದಿಷ್ಟು ಸಾಹಿತ್ಯದ ಮೂಲಾಧಾರಗಳ ಬಗ್ಗೆ ಇರ್ತಕ್ಕಂಥ ಒಂದು ಕಲ್ಪನೆಯ ಒಂದು ಇದು ಹಾಗೆ ಬೇಸಿಕ್ ಆಗಿರಲಿ ಅಂತಂದು ಪೀಠಿಕೆ ಥರ. ನೆಕ್ಸ್ಟ್ ಬರುವಂಥದ್ದು ಶಿಲಾಯುಗ ಮತ್ತು ಲೋಹಯುಗ. ಮುಂದಿನ ಕ್ಲಾಸಲ್ಲಿ ನೋಡೋಣ. Thank you.